ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಕನಸಿನಲ್ಲಿ ಕಾಣಿಸಿಕೊಂಡರೂ ಕಾಣಿಸಿಕೊಳ್ಳದಿದ್ದರೂ ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ದೇವರ ಅನುಗ್ರಹವಿರುವ ನಿನಗೆ ದಾರಿ ಯಾವುದೆಂದು ಸ್ಪಷ್ಟವಾಗಿ ಕಾಣಿಸುತ್ತದೆ. ನಂಬಿಕೆಯಿಂದಿರು. ನಿನ್ನಿಂದ ಒಳ್ಳೆಯದಾಗಬೇಕೆನ್ನುವ ಒಂದು ನಿರ್ಧಾರವನ್ನು ಮಾಡು. ಪೂರ್ಣ ಮನಸ್ಸಿನಿಂದ ಮಾಡು. ಮನಸ್ಸಿನಿಂದ ನೋವನ್ನು ದೂರ ಮಾಡು. ನಿನಗೆ ಬೇಕಾದ ಸಹಾಯ ನಿನಗೆ ಸಿಕ್ಕೇ ಸಿಗುತ್ತದೆ. ಎಲ್ಲಿಂದ ಹೇಗೆ ನಿನ್ನ ಕೆಲಸವಾಗುತ್ತದೆ ಎನ್ನುವ ಚಿಂತೆಗಳನ್ನು ಬಿಡು. ನಿನ್ನ ಉದ್ದೇಶಗಳು ಒಳ್ಳೆಯದಾಗಿರಲಿ, ಎಲ್ಲರ ಹಿತಕ್ಕಾಗಿರಲಿ, ಅಷ್ಟೇ ಸಾಕು. ನಿನ್ನ ಜೀವನವನ್ನು ನೀನೇ ಸೃಷ್ಟಿಸಬಹುದಾದ ಶಕ್ತಿಯನ್ನು ಪಡೆದು ನೀನು ಜನ್ಮಿಸಿರುವೆ. ನಿನ್ನ ಜೀವನವನ್ನು ಬೇರೆಯವರ ಕೈಯಿಗೆ ನೀಡದೆ ತನ್ನ ಕೈಯಲ್ಲಿಟ್ಟುಕೋ. ನೀನು ಅನನ್ಯ. ನಿನ್ನ ಅನನ್ಯತೆಯೇ ನಿನ್ನ ಬಲ, ನಿನ್ನ ಫಲ, ನಿನಗೆ ಸಿಕ್ಕಿರುವ ವರಪ್ರಸಾದ. ಈ ದಿನ, ಈ ಕ್ಷಣ ನಿನ್ನ ಜೀವನದಲ್ಲಿ ನಿನಗೆ ಏನು ಬೇಕೆಂಬುದು ಈ ಸಾಯಿಗೆ ತಿಳಿದಿದೆ. ನೀನು ಬೇಡುವುದಕ್ಕಿಂತ ಉತ್ತಮವಾದುದೇ ನಿನಗೆ ಸಿಗುತ್ತದೆ. ಇದು ನನ್ನ ಭರವಸೆ. ಕಷ್ಟಕ್ಕೆ ಸೋತು ಹೋಗುವುದು ಎಲ್ಲರೂ ಮಾಡುವ ಕೆಲಸವೇ. ಕಷ್ಟದಲ್ಲಿ ಬೇಸರ ಎಲ್ಲರಿಗೂ ಆಗುವ ಅನುಭವವೇ. ಆದರೆ ನೀನು ನನ್ನ ಮಗು. ಕಷ್ಟವನ್ನು ಹೇಗೆ ಸೋಲಿಸುವುದೆಂದು ನಿನಗೆ ತಿಳಿದಿದೆ. ನೀನು ಆಗಲೇ ಜ್ಞಾನದ ಮಾರ್ಗದಲ್ಲಿರುವೆ.
ನನ್ನ ಮಗುವೇ, ಚಿಕ್ಕ ಅಡೆತಡೆಗಳನ್ನು ದೊಡ್ಡದಾಗಿಸಬೇಡ. ಏನೇ ಬಂದರೂ ನನ್ನ ಪಾದಕ್ಕೆ ಸಮರ್ಪಿಸಿ ಸಂತೋಷವಾಗಿ, ಧೈರ್ಯವಾಗಿ ನಿನ್ನ ಕೆಲಸವನ್ನು ಮಾತ್ರವೇ ಮಾಡು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.